ನಟಿ Neha Gowda ಅವರ ಮನೆಯಲ್ಲಿ ತುಂಬಾ ಚೆನ್ನಾಗಿ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ನೀವಿಲ್ಲಿ ಅದ್ಭುತವಾದಂತಹ ಅಪರೂಪದ ಕ್ಷಣಗಳನ್ನ ನೋಡ್ತಾ ಇರ್ಬೋದು. ಪತಿ Chandan ಮತ್ತೆ ಅಕ್ಕ ಸೋನು ಅವರ ಜೊತೆ ತುಂಬಾ ಚೆನ್ನಾಗಿ ಮನೆಯಲ್ಲಿ ತುಂಬಾ ಸಿಂಪಲ್ ಆಗಿ ಒಂದು ಶಾಸ್ತ್ರಬದ್ಧವಾಗಿ ಆಚರಣೆಯನ್ನ ಮಾಡಿದ್ದಾರೆ ನೇಹಾ ಅವರು. ಇನ್ನೇನು ಪುಟ್ಟ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಸೊ ಮನೆಗೆ ಯಾವೊಂದು ಟೈಮ್ ನಲ್ಲಿ ಬೇಕಾದ್ರೂ ಪುಟ್ಟ ಮಗುವಿನ ಆಗಮನವಾಗಬಹುದು. ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅನ್ನ ನೀಡೋಕೆ ಕಾಯ್ತಾ ಇದ್ದಾರೆ ನೇಹಾ ಮತ್ತು Chandan. ತಾಯ್ತನವನ್ನ ಎಂಜಾಯ್ ಮಾಡೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಎಸ್ ಹೌದು, ತುಂಬಾ ಗರ್ಭಿಣಿಯಾಗಿದ್ದಾರೆ ನೇಹಾ ಅವರು. ತಾಯ್ತನವನ್ನ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡೋಕೆ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ನೇಹಾ ಅವರು. ಬಹಳಷ್ಟು ಅದ್ಭುತವಾದಂತ ನಟಿ ಲಕ್ಷ್ಮೀ ಬಾರಮ್ಮ ಆಗಿರ್ಬೋದು, ನಮ್ಮಲ್ಲ ಚೀನೆ ಬೇರೆ ಬೇರೆ ಧಾರಾವಾಹಿಗಳು ಬೇರೆ ಭಾಷೆಯಲ್ಲೂ ಕೂಡ ನಟಿಸಿ ಫೇಮಸ್ ಆದಂತವ್ರು ನೇಹಾ. ಸದ್ಯಕ್ಕೆ Chandan ಅವರು ಅಂತರಪಟದಲ್ಲಿ ತುಂಬಾನೇ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ಜೊತೆಗೆ ಅನುಬಂಧ ಅವಾರ್ಡ್ಸ್ ಕೂಡ ಬರ್ತಾ ಇದೆ. ಇದರಲ್ಲಿ ಇವರು ಜನಮೆಚ್ಚಿದ ನಾಯಕ ವಿನ್ನರ್ ಆಗ್ತಾರ, ಕಾದು ನೋಡಬೇಕು. ಒಟ್ಟಿನಲ್ಲಿ ಅದ್ಭುತ ಜೋಡಿ ಅಂತಾನೆ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಅಭಿಮಾನಿಗಳು ವಿಶೇಷನ ತಿಳಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಇನ್ನ ಮನೆಯಲ್ಲೂ ಕೂಡ ಚೆನ್ನಾಗಿ ಹಬ್ಬವನ್ನ ಆಚರಣೆ ಮಾಡಿದ್ದು ಸಖತ್ತಾಗಿ ಫೋಟೋ ತೆಗೆಸ್ಕೊಂಡಿದ್ದಾರೆ. ಫ್ಯಾಮಿಲಿ ಒಟ್ಟಿಗೆ ಬೆರೆತಿದ್ದಾರೆ. ದೇವರಿಗೆ ತುಂಬಾ ಚೆನ್ನಾಗಿ ಒಂದು ಪೂಜೆ ಆಗಿರ್ಬೋದು, ಅಲಂಕಾರ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ತುಂಬಾ ಸಿಂಪಲ್ ಆಗಿರುವಂತಹ ಸೀರೆಯಲ್ಲಿ ನೇಹಾ ಅವರು ಕಂಗೊಳಿಸಿದ್ದು, ಇನ್ನೇನು ತಂದೆ ತಾಯಿ ಆಗೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಮನೆಗೆ ಅದೃಷ್ಟ ಲಕ್ಷ್ಮಿ ಬರುತ್ತಾ ಅಥವಾ Chandan ಅವರ ಅಂದ್ರೆ ಜೂನಿಯರ್ Chandan ಆಗಮನವಾಗುತ್ತಾ ಕಾದು ನೋಡ್ಬೇಕು. ನಿಮ್ಗೇನ ಅನ್ಸುತ್ತೆ? ನೇಹಾ ಅವರು ನಿಮ್ಗೂ ಕೂಡ ಇಷ್ಟನಾ? ಲಕ್ಷ್ಮೀ ಬಾರಮ್ಮದಲ್ಲಿ ಅನೇಕ ವರ್ಷಗಳ ಕಾಲ ನಡೆಸಿ ಫೇಮಸ್ ಆದ್ರು. ಗೊಂಬೆ ನೇಹಾ ಅಂತಾನೆ ಇವರು ಹೆಸರುವಾಸಿ ಆಗ್ಬಿಟ್ರು. ಯಾಕೆಂದ್ರೆ ಜ- ಆ ಒಂದು ಟೈಮ್ ನಲ್ಲಿ ಇದೆಯಲ್ಲ ಒಂದು T R P next level high level ಅಲ್ಲಿ ಇತ್ತು. ಅಷ್ಟು ಚೆನ್ನಾಗಿ ಎಲ್ಲರೂ ಕೂಡ ಒಂದು ಎಪಿಸೋಡ್ಸ್ ಎಲ್ಲವೂ ಕೂಡ ಬರ್ತಾ ಇತ್ತು. ಜನರಂತೂ ತುಂಬಾನೇ ಇಂಪ್ರೆಸಿವ್ ಆಗಿ ಆ, ಸಂಜೆ ಆಯ್ತು ಅಂದ್ರೆ ಲಕ್ಷ್ಮೀ ಬಾರಮ್ಮ ನೋಡೋಕೆ ಕುಳಿತು ಬಿಡೋರು. ಅಷ್ಟು ಚೆನ್ನಾಗಿ ನಡೆಸ್ತಾ ಇದ್ರು ನೇಹಾ ಅವರು.